ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಡೆಸ್ಕ್ ಇಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಈಗಾಗಲೇ 5 ಜನ ಆರೋಪಿಗಳು ಅಂದ್ರೆ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 3 ಜನ ಆರೋಪಿಗಳು ಜೈಲೂಟ ತಿಂದಿದ್ದಾರೆ. ಸೊ ಈಗ ಇನ್ನಿಬ್ರನ್ನ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಶಿಲ್ಪ, ಏನು ಸುಪ್ರೀಂ ಕೋರ್ಟು ಜಾಮೀನು ಅರ್ಜಿಯನ್ನು ವಜಾ ಮಾಡ್ತಿದ್ದಂತೆ ನೇರವಾಗಿ ಚಂದನ್ ಅವರ ನೇತೃತ್ವ, ವಿಜಯನಗರ ಸಬ್
ಎಸಿಪಿ ಚಂದನ್ ಅವರ ನೇತೃತ್ವ, ವಿಜಯನಗರ ಸಬ್ ಡಿವಿಷನ್ ಎಸಿಪಿ ಇದ್ದಾರೆ, ಅವರ ನೇತೃತ್ವದಲ್ಲಿ ಯಾವ್ಯಾವ ಆರೋಪಿಗಳು A1 ಇಂದ ಹಿಡಿದು A7 ವರೆಗೆ ಯಾವ್ಯಾವ ಆರೋಪಿಗಳಿದ್ದಾರೆ ಅವರ ಒಂದು ಸರೌಂಡ್ ಅಂದ್ರೆ ಸರೌಂಡಿಂಗ್ ಏರಿಯಾ ಇದೆ
ಸರೌಂಡಿಂಗ್ ಏರಿಯಾ ಇದೆ, ಅದನ್ನ ಬಿಗಿ ಬಂದೋಬಸ್ತ್ ಮಾಡಿ.
ನೋಡ್ಕೊಂಡು ಅವರನ್ನ ಕರ್ಕೊಂಡು ಬಂದು ಜೈಲಿಗೆ ಬಿಡುವಂತಹ ಕೆಲಸವನ್ನು, ಅಂದ್ರೆ ಅದಕ್ಕಿಂತ ಮುಂಚೆ ಕೋರ್ಟ್ಗೆ ಹಾಜರುಪಡಿಸುವಂತಹ ಕೆಲಸವನ್ನು ಮಾಡಬೇಕಾಗಿತ್ತು. ಅದೇ ರೀತಿಯಾಗಿ 10:30ಗೆ ಒಂದು ಈ ಆರ್ಡರ್ ಕಾಪಿ ಬರುತ್ತೆ. ಅದಾಗ್ತಾ ಇದ್ದಂಗೆ, ಆ ಜಡ್ಜ್ಮೆಂಟ್ ಆಗ್ತಾ ಇದ್ದಂತೆ ನೇರವಾಗಿ ಪೊಲೀಸ್ನವರು ಆ ಒಂದು ಆದೇಶ ಪ್ರತಿಯನ್ನ ಹಿಡ್ಕೊಂಡು ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಆರೋಪಿಗಳನ್ನೆಲ್ಲ ಒಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಬಿಡಬೇಕಿರುತ್ತೆ. ಮೊದಲಿಗೆ ಪ್ರದೂಷು, ಲಕ್ಷ್ಮಣು, ನಾಗರಾಜು ಆರೋಪಿಗಳೇನಿದ್ದಾರೆ ಅವರೆಲ್ಲರನ್ನೂ ಕರ್ಕೊಂಡು ಬಂದು ಫಸ್ಟ್ ಈ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಬಿಡ್ತಾರೆ. ಅದಾದ ಬಳಿಕ ದರ್ಶನ್ ಮಲೆಮಹದೇಶ್ವರ ಬೆಟ್ಟದಲ್ಲಿ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಂತೆ ವಿಜಯಲಕ್ಷ್ಮಿ ಅವರ ಮನೆಗೆ ಹೊಸಕೆರಳಿಗೆ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಚನ್ನಮನಕೆರೆ ಎಕ್ಸ್ಪೆಕ್ಟ್ ಪೊಲೀಸ್ನವರು ಅವ್ರನ್ನ ಅಲ್ಲಿಂದ ಕರ್ಕೊಂಡು ಬಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಿಡ್ತಾರೆ. ಅದಾದ ಬಳಿಕ ಪವಿತ್ರ ಗೌಡರನ್ನು ಕೂಡ RR ನಗರದ ಮನೆಯಲ್ಲಿ ಇರ್ತಾರೆ, ಅವ್ರನ್ನು ಕರ್ಕೊಂಡು ಬಂದು ಅನ್ನಪೂರ್ಣೇಶ್ವರಿ, ನಾಗರಾಜು ಮತ್ತೆ ದರ್ಶನ್ ಹಾಗೆ ಪವಿತ್ರ ಈ ಐವರು ಕೂಡ ಈ ಬೆಂಗಳೂರು ಸಿಟಿಯಲ್ಲೇ ಇದ್ರು. ಅವ್ರನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡುವಂಥದ್ದು, ಅಂದ್ರೆ ಅವ್ರು ಯಾರ್ಯಾರು ವ್ಯಕ್ತಿಗಳು ಕರ್ಕೊಂಡು ಬಂದ್ರೆ ಅವರ ಸಮ್ಮುಖದಲ್ಲೇ ಒಂದು ಲೆಟರ್ ಅನ್ನ ಅಂದ್ರೆ ಹೇಳಿಕೆಯನ್ನ ಬರ್ಸ್ಕೊಂಡು ಅಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನ ಮಾಡುವಂಥದ್ದು. ಅಲ್ಲೇ ಮಾಳಗಾಳದಲ್ಲಿ ಏನು ಈ ಒಂದು ಸರ್ಕಾರಿ ವೈದ್ಯರಿದ್ದಾರೆ, ಆ ವೈದ್ಯರನ್ನೇ ಸ್ಟೇಷನ್ಗೆ ಕರ್ಕೊಂಡು ಅಲ್ಲೇ 5 ಜನರ ಒಂದು ವೈದ್ಯಕೀಯ ಪರೀಕ್ಷೆಯನ್ನ ಮಾಡ್ತಾರೆ. ಅದಾದ ಬಳಿಕ ನೇರವಾಗಿ CCH 57 ನ ಏನು ನಾಯಕ್ ಅಂತ ಹೇಳಿ ಏನ್ ಜಡ್ಜ್ ಇದ್ದಾರೆ ಅವ್ರ ಮುಂದೆ ಈ ಒಂದು ಏನು ಕೋರಮಂಗಲದ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಬಿಡುವಂತ ಕೆಲಸ ಮಾಡ್ತಾರೆ. ಅದು ಹೇಳ್ತಾ ಇದ್ದಂತೆ ರಾತ್ರೋರಾತ್ರಿ ಅವ್ರದ್ದು ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ಬಿಡುವಂತೆ ಹೇಳ್ತಾರೆ. ಅದೇ ರೀತಿಯಾಗಿ ಪೊಲೀಸ್ನವರು ಪರಪ್ಪನ ಅಗ್ರಹಾರ ಅಧಿಕಾರಿಗಳಿಗೆ, ಜೈಲಾಧಿಕಾರಿಗಳಿದ್ದಾರೆ, ಅವರಿಗೆ ನೀಡುವಂತ ಈ 5 ಆರೋಪಿಗಳನ್ನು ನೀಡುವಂತ ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ 7 ಜನರಿಗೆ ಹೇಳಿದ್ದಾರೆ. ಇನ್ನೊಬ್ಬ ಬಂದು ಅನುಕುಮಾರ ಹಾಗೆ ಜಗದೀಶ್ ಅಂತ ಹೇಳಿ, ಇವರಿಬ್ರು ಕೂಡ ಚಿತ್ರದುರ್ಗ ನಿವಾಸಿಗಳು. ಚಿತ್ರದುರ್ಗದಿಂದ ಒಂದು ತಂಡ, ಪೊಲೀಸ್ ತಂಡ ಏನಿರುತ್ತೆ ಅವರಿಬ್ಬರನ್ನು ಕೂಡ ಸೆಕ್ಯೂರ್ ಮಾಡ್ಕೊಂಡು ಕರ್ಕೊಂಡು ಬಂದು ಮತ್ತೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ. ಈಗ ಅಂದ್ರೆ ಒಂದು ದಿವಸದಲ್ಲಿ ನಿನ್ನೆ ತಡರಾತ್ರಿ ಆಗಿರೋಕ್ಕೋಸ್ಕರ 10 ಗಂಟೆ ಮೇಲೆ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಹೋಗಕ್ಕಾಗಲ್ಲ. ಅದಲ್ಲದೆ ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿರೋಕ್ಕೋಸ್ಕರ ಮತ್ತೆ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಅನುಕುಮಾರ್ ಹಾಗೆ ಜಗದೀಶನ್ನ ನೇರವಾಗಿ ಇವತ್ತು ಒಂದು 12 ಗಂಟೆಯ ನಂತರದಲ್ಲಿ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಹೋಗ್ತಾರೆ, ಕೋರಮಂಗಲದ ಜಡ್ಜ್ ನಿವಾಸ. ಅಲ್ಲಿಂದ ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಂದ್ರೆ ಒಟ್ಟಾರೆಯಾಗಿ 7 ಜನರನ್ನು ಕೂಡ ಪರಪ್ಪನ ಅಗ್ರಹಾರ ಬ್ಯಾರಕ್ ನಲ್ಲಿ ಏನು ಈಗ ಕೈದಿಗಳಾಗಿ ಇರುವಂತಹ ಕೆಲಸ ಮಾಡ್ತಾರೆ. ಅಂದ್ರೆ ಈ ಒಂದು ಇನ್ಸಿಡೆಂಟ್ಗಳು ಎಷ್ಟೇ ದೊಡ್ಡವರಾಗ್ಲಿ, ಎಷ್ಟೇ ಚಿಕ್ಕವರಾಗ್ಲಿ, ಅಥವಾ ಏನೇ ಒಂದು ಮೆರೆದವರಾಗಿರ್ಬೋದು, ಒಂದಲ್ಲ ಒಂದ್ ದಿವಸ ಕೆಳಗಡೆ ಬರ್ಲೇಬೇಕು. ಅವ್ರು ಮಾಡುವಂತಹ ಏನು ಒಂದೇ ರೀತಿಯಾಗಿದ್ರಡ್ಡಿಲ್ಲ. ಈಗ ಸಾಮಾಜಿಕವಾಗಿ ಅವ್ರು ಒಂದು ಸ್ಥಾನಮಾನದಲ್ಲಿ ಇದ್ದಾರೆ ಅಂತ ಹೇಳಿದಾಗ ಎಲ್ಲರ ಬಗ್ಗೆನೂ ಕೂಡ ನೋಟ ಕರೆಕ್ಟ್ ಆಗಿರ್ಬೇಕು. ಒಂದ್ ವೇಳೆ ನಾನೇ ಹೆಚ್ಚು, ನಾನೇ ಒಂದು ಅಹಂಕಾರ ಅನ್ನೋದು ಬಂದಾಗ ಈ ರೀತಿಯಾದಂತ ಇನ್ಸಿಡೆಂಟ್ ಆಗುತ್ತೆ. ಒಂದು ವೇಳೆ ರೇಣುಕಾ ಸ್ವಾಮಿ ಬದುಕಿದ್ದಾಗಲೇ ಈ ರೀತಿಯಾಗಿ ಪವಿತ್ರ ಗೌಡಗೆ ಕೀಟ್ಲೆ ಕೊಡ್ತಾ ಇದ್ದಾನೆ ಅಂತ ಗೊತ್ತಾದ ಕೂಡಲೇ ದರ್ಶನ್ ಆದವರು ಒಂದು ಒಳ್ಳೆ ಹೆಸರು ಸ್ಥಾನಮಾನದಲ್ಲಿ ಇರ್ತಕ್ಕಂಥವ್ರು ಚಿತ್ರದುರ್ಗದ ಎಸ್ಪಿಗೋ ಅಥವಾ ಲೋಕಲ್ ಠಾಣೆಗೋ ಅಥವಾ ಬೆಂಗಳೂರು ಸಿಟಿಯಲ್ಲಿ ಯಾವುದೋ ಒಂದು ಸ್ಟೇಷನ್ ಇರುತ್ತೆ, ಆ ಸ್ಟೇಷನ್ ನ ವ್ಯಕ್ತಿಗಳಿಗೆ ಅಥವಾ ಠಾಣಾಧಿಕಾರಿಗೋ ಫೋನ್ ಮಾಡ್ಕೊಂಡು ಈ ರೀತಿ ಆಗಿದೆ ಸ್ವಾಮಿ, ಸಣ್ಣದೊಂದು ಸಮಸ್ಯೆ, ಅವನನ್ನ ಕರ್ಕೊಂಡು ಒಂದು ಸರಿಯಾಗಿ ಟೈಟ್ ಮಾಡಿ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಟೈಟ್ ಮಾಡ್ಬೋದು. ರೇಣುಕಾ ಸ್ವಾಮಿ ಬದುಕ್ತಿದ್ದ, ಆತ ಮುಂದೆ ಮಾಡುವಂತ ಅನಾಹುತಗಳನ್ನು ಕೂಡ ತಡಿಬೋದಿತ್ತು, ಆ ಇವರು ಕೂಡ ಜೈಲಿಗೆ ಹೋಗೋದು ತಪ್ತಾ ಇತ್ತು. ಆದ್ರೆ ಇದು ಯಾವ್ದೂ ಕೂಡ ಮಾಡಿಲ್ಲ. ತನ್ನ ಪಾಡಿಗೆ ಈಗ ಏನು ತಾನೊಂದು ರೀಲ್ ನಲ್ಲಿ ಹೀರೋ ಅನ್ನೋ ತೋರ್ಸ್ಕೊಳ್ಳೋಕೆ ಮತ್ತೆ ರಿಯಲ್ ಅಲ್ಲೂ ಕೂಡ ನಾನು ಹೀರೋ ಅಂತ ತೋರ್ಸ್ಕೊಳ್ಳೋಕೆ ಹೋಗಿ ಈ ರೀತಿಯಾದಂತ ಎಡವಟ್ ಆಗಿದೆ. ಯಾವ ರೀತಿ ಎಡವಟ್ ಮಾಡ್ಕೊಂಡಿರೋ ಅಂತ ಈಗ ಅನುಭವ ಸಹ ಗೊತ್ತಾಗ್ತಾ ಇದೆ. ಅಂದ್ರೆ ಈ ಒಂದು ವರ್ಷದ ಅವಧಿಯಲ್ಲಿ ಈ ಜೂನ್ ತಿಂಗಳಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ, 8ನೇ ತಾರೀಕು 7ನೇ ತಾರೀಕು ನೈಟೇ ಆಗುತ್ತೆ. ಅದಾದ ಬಳಿಕ ಆತನ ಕರ್ಕೊಂಡು ಬಂದು ರೇಣುಕಾ ಸ್ವಾಮಿ ಶವವನ್ನು ಕರ್ಕೊಂಡು ಬಂದು ಹಾಕ್ತಾರೆ. ಎಲ್ಲಾ ಎವಿಡೆನ್ಸ್ಗಳು, ಸೈಂಟಿಫಿಕ್ ಎವಿಡೆನ್ಸ್ಗಳು ಇರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ಗಳು ಇರ್ಬೋದು, ಇಬ್ಬರು ಪಂಚರ್ ಅಂದ್ರೆ ಇಬ್ಬರು ಕೂಡ ಮಾಹಿತಿ ಒಳಗಡೆ ಅಲ್ಲಿ ಐ ವಿಟ್ನೆಸ್ ನೋಡಿದಂತ ವ್ಯಕ್ತಿಗಳೇನಿದ್ದಾರೆ ಅವರೆಲ್ಲ ಹೇಳಿಕೆಗಳು ದೋಷಾರೋಪಣ ಪಟ್ಟಿ ಕರೆಕ್ಟ್ ಆಗಿದೆ. ಇದೆಲ್ಲವೂ ತಗೊಂಡೋಗಿ ಸಬ್ಮಿಟ್ ಮಾಡುವಂತ ಸರಿಯಾದ ಇನ್ವೆಸ್ಟಿಗೇಷನ್ ಆಗಿದೆ. ಆ ಇನ್ವೆಸ್ಟಿಗೇಷನ್ ಫೈಲ್ಗಳನ್ನ ತಗೊಂಡೋಗಿ ಕೋರ್ಟ್ ಕೊಟ್ಟಿದ್ದಾರೆ. ಇದನ್ನ ಹೈಕೋರ್ಟ್ ನೇರವಾಗಿ ಬೇಕಾದ್ರೆ ಒಂದು ಇವರೆಲ್ಲ ಆರೋಪಿಗಳೇನಿದ್ದಾರೆ ಅವ್ರಿಗೆಲ್ಲ ಜಾಮೀನು ಕೊಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಸರಿಯಾದ ರೀತಿಯಲ್ಲಿ ತುಲನೆ ಮಾಡಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ ಇಲ್ಲಿ ವ್ಯಕ್ತಿಗಳಿಗೆ ಏನಾದ್ರೂ ಆಗ್ಲೇಬೇಕು, ಮುಂದೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ನಿನ್ನೆ ಒಂದು ಆದೇಶವನ್ನು ಹೊರಡಿಸುತ್ತೆ, ಮತ್ತೆ ಜಾಮೀನು ಅರ್ಜಿಯನ್ನು ಕೂಡ ವಜಾ ಮಾಡುತ್ತೆ. ಇನ್ನು ಏನ್ ದರ್ಶನ್ ಗ್ಯಾಂಗ್ ಏನಿದೆ ನೇರವಾಗಿ ಈಗ 6 ತಿಂಗಳ ಕಾಲ ಜೈಲಿನಲ್ಲೇ ಇರ್ಬೇಕಾಗುತ್ತೆ. ಟ್ರಯಲ್ಸ್ ನಡೆಯುತ್ತೆ. ಟ್ರಯಲ್ಸ್ ನಡೆದ ನಂತರದಲ್ಲಿ ಇನ್ನು 6 ತಿಂಗಳ ನಂತರದಲ್ಲಿ ಅವ್ರಿಗೇನೋ ಶಸ್ತ್ರಚಿಕಿತ್ಸೆಯೋ ಅಥವಾ ಇನ್ನೊಂದೇನೋ ಸಮಸ್ಯೆಗಳಾಯ್ತು ಅಥವಾ ಇನ್ನೊಂದು ಬೇಲ್ ಅರ್ಜಿ ಹಾಕುವಂತಹ ಕೆಲಸಗಳನ್ನ CCH 57 ನಲ್ಲೇ ಮಾಡ್ಬೇಕಾಗುತ್ತೆ. CCH 57 ಒಂದು ಕೋರ್ಟ್ ನಲ್ಲಿ ಮಾಡ್ತಾ ಇದ್ದಂತೆ ಅಲ್ಲೂ ಕೂಡ ರಿಜೆಕ್ಟ್ ಆಯ್ತು ಅಂದ್ರೆ ಮತ್ತೆ ಹೈಕೋರ್ಟ್ ಬರುತ್ತೆ, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಬರುತ್ತೆ, ಸುಪ್ರೀಂ ಕೋರ್ಟ್ ಇಂದ ಮತ್ತೆ ವಜಾ ಆಯ್ತು ಅಂದ್ರೆ ಮತ್ತೊಂದು 6 ತಿಂಗಳು 7 ತಿಂಗಳು ಹೀಗೆ ಇರ್ತಾರೆ. ವರ್ಷಾನುಗಟ್ಲೆ ಜೈಲಲ್ಲಿ ಉಳಿಬೇಕಾಗುತ್ತೆ. ಮಾಡಿದ್ದು ಒಂದು ಸಣ್ಣ ತಪ್ಪು, ಅವಿವೇಕತನದಿಂದ ಮಾಡಿರ್ತಕ್ಕಂಥ ತಪ್ಪಿಗೆ ಈ ರೀತಿಯಾದಂತಹ ಶಿಕ್ಷೆಯನ್ನ ದರ್ಶನ್ ಅಂಡ್ ಗ್ಯಾಂಗ್ ಅನುಭವಿಸ್ತಾ ಇದ್ದಾರೆ. ಶಿಲ್ಪ.
ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.